ಸರ್, ಇವತ್ತು ಸಭೆ ಇದೆ ಆ, ಹಿರಿಯ ಅಧಿಕಾರಿಗಳದ್ದು. ಪ್ರಮುಖವಾಗಿ ಏನ್ ಅಜೆಂಡಾ ಸರ್ ಸಭೆದು?
ಪ್ರತಿ ವರ್ಷ ಪೊಲೀಸ್ ಇಲಾಖೆಯಲ್ಲಿ ಪೊಲೀಸ್ ಕಾನ್ಫರೆನ್ಸ್ ಅಂತ ಮಾಡ್ತೇವೆ. ಎಸ್ ಪಿ ಮತ್ತು ಎಸ್ ಪಿಯಿಂದ ಎಬೌವ್ ಇರ್ತಕ್ಕಂಥ ಎಲ್ಲ ಅಧಿಕಾರಿಗಳನ್ನು ಕರೆದು, ಏಕೆಂದರೆ ಅವರೆಲ್ಲ ಹಿರಿಯ ಅಧಿಕಾರಿಗಳಿರ್ತಾರೆ, ಎಕ್ಸಿಕ್ಯೂ ಎಕ್ಸಿಕ್ಯೂಟಿವ್ ಪೊಸಿಷನ್ಸಲ್ಲಿ ಇರ್ತಕ್ಕಂಥವ್ರು, ಅವರಿಗೆ ಸರ್ಕಾರದ ನೀತಿಗಳ ಬಗ್ಗೆ, ಸರ್ಕಾರದ ಯೋಜನೆಗಳ ಬಗ್ಗೆ ಮತ್ತು ಸರ್ಕಾರದ ಕಾರ್ಯಕ್ರಮಗಳ ಬಗ್ಗೆ ನಾವು ಏನು ಅವರಿಗೆ ತಿಳಿಸ್ಬೇಕೋ ಅದನ್ನು ತಿಳಿಸೋದಕ್ಕೆ ಇದೊಂದು ಅವಕಾಶ. ಜೊತೆಗೆ ಇದನ್ನು ನಾವು ಇಡೀ ರಾಜ್ಯದ ಪೊಲೀಸ್ ಇಲಾಖೆಯ ಚಟುವಟಿಕೆಗಳನ್ನು, ಅವರ ಅವರ ಕಾರ್ಯವನ್ನು ಇದರಲ್ಲಿ ಪರಿಶೀಲನೆ ಮಾಡ್ತೀವಿ, ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು. ಅದರಲ್ಲಿ ಏನು ಅವರಿಗೆ ಸೂಚನೆ ಕೊಡಬೇಕೋ ಅದನ್ನೆಲ್ಲವನ್ನು ಕೊಡ್ತೇವೆ. ನಮ್ಮ ಸರ್ಕಾರದ ಆದ್ಯತೆಗಳೇನಿದೆ, ಅದು ಕ್ರೈಮ್ ಬಗ್ಗೆ ಇರ್ಬೋದು, ಅಥವಾ ಲಾ ಆ್ಯಂಡ್ ಆರ್ಡರ್ ಬಗ್ಗೆ ಇರ್ಬೋದು, ಅಥವಾ ಇತ್ತೀಚೆಗೆ ಹೆಚ್ಚು ಸೈಬರ್ ಕ್ರೈಮಿನ ಬಗ್ಗೆ ಇರ್ಬೋದು, ಟ್ರಾಫಿಕ್ ಬಗ್ಗೆ ಇರ್ಬೋದು, ಇವೆಲ್ಲವನ್ನು ಕೂಡ ಒಂದೊಂದಾಗಿ ನಾವು ಅವರಿಗೆ ತಿಳಿಸ್ತೇವೆ. ಅವರು ನಮಗೆ ಪ್ರೆಸೆಂಟೇಷನ್ ಮಾಡ್ತಾರೆ, ಅದರ ಮೇಲೆ ನಾವು ಅವರಿಗೆ ತಿಳಿಸ್ತೇವೆ. ಅದರ ನಂತರ ಅವ್ರದ್ದೇ ಸಭೆ ನಡೆಯುತ್ತೆ. ಒಂದೊಂದು ಅಧಿಕಾರಿಯು ಕೂಡ ಅವರ ಏರಿಯಾ ಆಫ್ ಎಕ್ಸ್ಪರ್ಟೀಸ್ ಏನಿರುತ್ತೆ ಅದನ್ನು ಪ್ರೆಸೆಂಟೇಷನ್ ಮಾಡ್ತಾರೆ, ಚರ್ಚೆ ಆಗುತ್ತೆ. ಕೆಲವು ಬದಲಾವಣೆಗಳನ್ನು ತರಬೇಕು ಅನ್ನುವಂಥ ಸಂದರ್ಭದಲ್ಲಿ ಅದನ್ನು ಕೂಡ ಚರ್ಚೆ ಮಾಡ್ತಾರೆ. ಅದಕ್ಕಾಗಿ ಇವತ್ತು ಈ ಸಭೆಯನ್ನು ನಡೆಸ್ತೇವೆ.